ಬಾಲಕ,
ಆಚಾರ್ಯರೇ,
ಕೇಡು ನುಡಿದರೆ ನಿನ್ನ ನಾಲಿಗೆಯನ್ನು ಶರ್ರನೆ ಸೆಳೆವೆ.
ಸ್ವಲ್ಪ ತಾಳ.
ಎಲೈ ಹದಮ,
ಬ್ರಾಹ್ಮಣ,
ಆಳು ಹರಟೆಗಳಿಂದ ಕೇಳು ಮಾತುಗಳನ್ನು ಬಳಸುವುದಕ್ಕೆ ಪ್ರಾರಂಭಿಸಿದೆಯಾ?
ಹ ಆಚಾರ್ಯರೇ,
ಎಲೈ ಮೂರ್ಖ, ತತ್ತ ಕಾಳಗದೋಳು ಮೊದಲಿನ ನಮ್ ಕೋಳುಗೊಂಡು ಕುಂತಿ ಸಂಭೂತರಾದ ಪಾಂಡವರ ಬಾಳು ಕೆಡಿಸೆ ನಿನಗೆ ಮಾತ್ರ ತೋರಿಸುವುದು ಯಮನಾಲಯದ ಕತೆ.
ಬಾಳ.
ಎಲೈ ತುಚ್ಚನೆ, ಇಚ್ಛ ಬಂದಂತ ಉಚ್ಚರಿಸಿದರೆ ಹೆಚ್ಚಿನ ಶರ ಸಂಧಾನದ ನಿನ್ನ ಋತಧ್ವಜ ಪತಾಕಿಗಳನ್ನು ಕೊಚ್ಚಿ ಕಡಿಯುವೆ.
ಆಚಾರ್ಯರೇ,
ಎಲೈ ದುರ್ಬಾಲಕನೇ, ಬಾಳರ ಕೊಬ್ಬಿನಿಂದ ನುಡಿದ ನಿನ್ನ ನಾಲಿಗೆ ಭಾಗ ಮಾಡಿಸಿಳೆ.
ಹ ಆಚಾರ್ಯರೇ,
ಈಕೋ ಎನ್ನ ಕರ ಪುಂಡರೀಕದೋಳು ಮೆರೆಯುವ ಪ್ರಚಂಡ ತರ ಕೋದಂಡಕ್ಕೆ ಕಾರು ಮೇಘದೋಳು ತಳಕ್ಕೆನ್ನುವ ಕೋಲ್ಮಿಂಚಿನಂತ ಒಳಿಯುವ ಶರಂಗಳಂ ಬರಸೆಳೆದು ಬಿಟ್ಟಿರುವೆನು. ಎಲೈ ಹದಮ, ನೀನು ಅಂತ ಪಟಪಟನಾದರೆ ತಡದೆ ಯುದ್ಧವು ಮಾಡು, ಇಲ್ಲವಾಯ್ತೆ ಹಿಂದಕ್ಕೆ ತಿರುಗಿ ನೋಡುವಂತೆ ನಿನ್ನ ಮಾತು ಪಿತರವರಲ್ಲಿಗೆ ಓಡು.
ಭ್ರಷ್ಟ. ಹ
ಎಲೈ ಹುಡುಗ, ಓಟಗನಂತ ತಾಳ್ಮೆದ ಯುದ್ಧಕ್ಕೆ ಮಹಾಬಲಶಾಲಿ ಎಂತೆರಿಯರ ಕಿರಿಯರೆಂಬ ಭಾವನೆ ಎಮ್ಮರ್ತು ಹುಚ್ಚಿನರಿಯಂತ ಒದರಿವೆಯ ಸರಳ.
ಆಚಾರ್ಯರೇ,
ಈ ದಿನ ಯುದ್ಧದೋಳು ತರಿವೆ ನಿನ್ನಗೆ ಪುರಳ.
ಓಹೋ ಓ ದ್ರೋಣರೇ,
ಎಲೈ ಹದಮ,
ಅನ್ನಕ್ಕೆ ಉಪ್ಪು ಇಲ್ಲ, ಸಾರಿಗೆ ಒಗ್ಗರಣೆ ಕಡಿಮೆ, ಅಪ್ಪಳ ಸೊಂಡಿಗೆ ಮಾತ್ರ ಬಹು ಚೆನ್ನಾಗಿ ಅವಂದ ಚಪ್ಪರಿಸುವುದೆಂದು ಬಂದಿರಲ್ಲದೆ ಭೋಜನ ಪ್ರಿಯರಾದ ನಿಮಗೆ ಕಾಳಗದ ಗೋಷ್ಠ ಅವಕಾಶಕ್ಕೆ ಬೇಕು ಸ್ವಾಮಿ.
ಬಾಲಕ,
ಸ್ನಾನವನ್ನು ಮಾಡಿ ಮಡಿಗನ್ನುಟ್ಟು ದ್ವಾದಶಿ ಪಟ್ಟಿ ನಾಮಗಳನ್ನಿಟ್ಟು ಚೆಂಡಿಗೆ ಸಾಲಿಗೆ ಬಿಡಿದುಕೊಂಡು ಎಂಡರ ಮಕ್ಕಳನ್ನು ಕರೆದುಕೊಂಡು ಆಚಾರ್ಯರೇ, ಕಟ್ಟಿಯ ಮಣಿಗೆ ಮೇಲೆ ಗಟ್ಟಿಗಾಗಿ ಕುಳಿತುಕೊಂಡು ಜುಟ್ಟನ್ನು ಆವರಿಸಿ ಮೃಷ್ಟಾನ್ನದ ಪದಾರ್ಥಗಳು ಪತ್ರವಳಿಯ ಮೇಲೆ ವಡ್ಡಿಸಿಕೊಂಡು ಹೊಟ್ಟೆ ತುಂಬ ಉಂಡು.
ಬಾಲಕ,
ದ್ರೋಣ,
ಬಾಲಕ,
ಕದನವನ್ನು ಮಾಡುವುದು ನೀವು ಕಾಣಿರಿ ದ್ರೋಣ. ಕೆಳಗದಪ್ಪ ದ್ರೋಣ,
ಎಲಾ ಮೋಡಮತೆ,
ಎಲ್ಲ ಮಂದವಾದ
ಓಡಗನಂದು ಕಡ ಕೋಪವಂ ತಡೆದುಕೊಂಡರೆ ಒಡಲಿಗೆ ತಿನ್ನುವುದೆಂದು ಬಲ್ಲರಂದ ಬಿಡಿ ನಡುಗಳನ್ನು ಆಡುವೆಯಾ?
ಸಮಾಧಾನವಾಗಿ ಹಾಡುವೇನು ಭ್ರಷ್ಟ.
ಎಲೈ ಹದಮ, ಅರಿಯಕ್ಷನ ಮುಂದೆ ನರಿಯು ಹಾರಾಡಿದಂತೆ ಬರೆದ ಹಾರಾಡುವೆಯಾ?
ಹ ಭ್ರಷ್ಟ.
ಎಲೈ ಹದಮ, ಜಡ ಜಬವ ಜಡ ಜಾಕ್ಷ ಸುರ ನರ ಗರಡ ಗಂಧರ್ವದಿಗಳೊಡನೆ ತಡದ ಯುದ್ಧವಂ ಕೊಡುವ ಕಡಗಲ ಈ ದ್ರೋಣರೆಂದು ಪಡಿವೆ ಪನತನ ಸೈನ್ಯ ಸಮೂಹಕ್ಕೆ ಎನ್ನಂ ಸೈನ್ಯಕ್ಷನಾಗಿ ಮಾಡಿರುವೆನು.
ಎಲೈ ಅಸುಳೆ, ಎಂತ ಅಸಹಾಯ ಸೂರನ ಮುಂದೆ ನೀನು ಕೊಸಿರಿ ಮಾತನಾಡಿದ ಕ್ಷಣಕ್ಕೆ ಬಲಿಶಾಲಿಯಾದೆಯ.
ಆಚಾರ್ಯರೇ, ಹ ಆಚಾರ್ಯರೇ,
ಎಲೈ ಮಂದಮತೆ, ನಾನು ತಟ್ಟನ ಕೋಪಗೊಂಡರೆ ಬಳಿರ ತಕ್ಷಣದೋಳಿ ನಿನ್ನ ಕೊಕ್ಷಿ ಎಂಬ ದಿಗ್ಬಲಿಯಂ ಕೊಡುವೆ. ಎಲೈ ಜಡಮತೆ, ಹಿಂದಕ್ಕೆ ನಿಮ್ಮ ದೊಡ್ಡಪ್ಪನೆಂಬರು ಕೋದಾರನ ವಿರಾಟನ ಮನೆಯಲ್ಲಿ ಬಾನಿಸಿಗನಾಗಿದ್ದಂತೆ ನಾನೇನು ಒಡಲು ಬರೆದಿರುವನು ಹೇಗೆ?
ಬ್ರಾಹ್ಮಣ,
ಎಲೈ ಮೂರ್ಖನೇ, ವಂಚನ ಗುಣರಹಿತನಾದ ಪಂಚಪಾಂಡವರ ಪೈಕಿರಿಯನಾದ ಧರ್ಮಜನ ತನ್ನ ರೂಪವನ್ನು ವಂಚಿಸಿಕೊಂಡ ವಿರಾಟನಲ್ಲಿಗೆ ವೇಷಗಾರನಂತ ತನ್ನ ನಿಜ ರೂಪವನ್ನು ತೊರೆದ ಆಚಾರ್ಯಂತ ಪಂಚಾಂಗ ಶ್ರವಣವನ್ನು ಮಾಡಿ ಕಾಲ ಹರಣವನ್ನು ಮಾಡಿ ಬಂದವನು ನಿಮ್ಮ ಜನಕನಾದ ಧರ್ಮಜನೋ ಅಥವಾ ನಾನು?
ಆಚಾರ್ಯರೇ,
ಎಲೈ ಹದಮ,
ಆಚಾರ್ಯರೇ,
ಪಲ್ಯದ ಗಜದ ಮುಂದೆ ಕುಲ್ಲ ಸೋನವಲ್ಲೆ ತೆರೆದ ಒದಿರಿದಂತೆ ಈ ಕುಲ ಶ್ರೇಷ್ಠನ ಮುಂದೆ ಬಲ್ಲೆಂತ ಕುಲ್ಲ ಮಾತುಗಳನ್ನ ಹಾಡುವೆಯಾ? ಎಲೈ ಮೂರ್ಖನೇ, ಕುಲ್ಲಲೋಚನನಾದ ಶ್ರೀಕೃಷ್ಣನಿಂದ ನಿಮ್ಮದೊಂದು ಬಾಳುವಲ್ಲದೆ ಇಲ್ಲಿ ಯಾರು ಕಾಣರಂದ ಇಲ್ಲದೆ ನಿನ್ನ ಡಂಬ ಏನು ಹೇಳುವೆ?
ಆಚಾರ್ಯರೇ,
ಎಲೈ ಹದಮ,
ಬ್ರಾಹ್ಮಣ,
ಗೊಲ್ಲರ ಮನೆಯೊಳಗಿದ್ದು ಕೈ ಮುದ್ದಿಗೆ ಗೋಗಳಂ ಕಾಜ ಕಾಲ ಹರಿಣ್ಣವಂ ಮಾಡ ಬಂದಿದ್ದ ಮರಿತೆಯ? ಬಳಿರ ಹೋಲೆ ಬಾಗ್ನೆಯೊಳ ಕಿಡಿಗಡನದಂತೆ ಗುಡಿ ಗುಡಿಸಿ ಕಿಡಿಕೆಂಡವ ಕರೆಸಿ ಬರುವ ಬಾಣವು ಬುಡಿಯವೇ. ತರರ್ಸುಕೋ ಸುಭದ್ರ ಕುಮಾರ, ನಿಮ್ಮ ಜನಕನಾದ ಪಾರ್ಥನಿಗೆ ಧನುರ್ವಿದ್ಯೆಯನ್ನು ಕಲಿಸಿದ ಗುರುವು ನಾನಲ್ಲವೇನು ಪೋರ? ನಡೆಯಲಿ ನಮ್ಮಿಬ್ಬರಿಗೆ ದೂರ. ಬಳಿರ ಹೋಲೆ ದೂರ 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 ಆರಿಸುವೆ ನಿನ್ನಯ ಶಿರ.
ಓ ದ್ರೋಣರೇ,
ಎಲೈ ಬಾಲಕ,
ನಮ್ಮ ಜನಗನಿಗೆ ಧನುರ್ವಿದ್ಯೆಯನ್ನು ಬೇಳಿದ ಕಾರಣ ನೀನೊಪ್ಪುವಂತೆ ದ್ರುಪದ ರಾಜನ ಬಿಡಿದು ತಂದನು.
ಹ
ಆಗ ನಿನ್ನದೊಂದು ಬಾಲ್ಯವಾಗಿದ್ದಲ್ಲದೆ ಇಲ್ಲದಿದ್ದರೆ ಚಪಲಭ್ರಷ್ಟನಾಗಿ ಹೋಗಬೇಕಿತ್ತು.
ಹ ಫಲ
ಅದನ್ನು ಆಗಲೇ ಮೈತಿರಿಯನ್ನು ಬುದ್ಧಿ ಸೊನ್ನೆನಾದ ದ್ರೋಣರೇ.
ಹ ಬಾಲಕ,
ಆಚಾರ್ಯರೇ, ಶ್ರದ್ಧರಾದ ಧರ್ಮರಾಜಾದಿಗಳ ಪೂರ್ವ ಕರ್ಮ ವೃತ್ತದಂತೆ ಮನ ನಿರ್ಧರಿಸಿ ವಿರಾಟ ನಗರಿಗೆ ಹೋಗಿ ಕಾಲಾರಣ್ಯವನ್ನು ಮಾಡಿ ಉತ್ತರ ಗೃಹ ಕಿರಣದಲ್ಲಿ ನಿಮ್ಮನ್ನು ಗೆದ್ದು ಬಂದಿರುವುದಲ್ಲದೆ. ಆಚಾರ್ಯರೇ,
ಬಾಲಕ,
ನಿಮ್ಮಂತೆ ಮಧ್ಯಾಹ್ನ ಕಾಲದಲ್ಲಿ ಗದ್ದಿಗೆ ನೀರು ಕಟ್ಟುವಂತೆ ತುಪ್ಪದಲ್ಲಿ ಹೋಳಿಗೆ ಎಂಬಂತೆ ಎಡೆಬುದ್ದು ಒಡಲಿಗೆ ತಿನ್ನುವುದೆಂದು ಬಲ್ಲಿರಲ್ಲದೆ ಯುದ್ಧದ ಸಮಾಚಾರ ನೀವೇ ನಮಗೆ ಬಂದಿರಿ.
ಹ ಬಾಲಕ,
ಆಚಾರ್ಯರೇ, ಮೃಷ್ಟಾನ್ನದಿ ಪದಾರ್ಥಗಳು ಯಾವ ಮಾಡಿಸುತ್ತ ಒಂದು ದಿನ ಬೆಳಗಿದರೆ ವೇದಿಸುತ್ತ ಇಲ್ಲಿಗೆ ಮೇಲೆ ತಕ್ಕ ಕಣ್ಣ ಬಿಟ್ಟಂತೆ. ಆಚಾರ್ಯರೇ, ಹೋಳಿಗೆ ಮೇಲೆ ಮಾತ್ರ ನಿಮ್ಮ ಕಣ್ಣು.
ಎಲೇ ಬಾಲಕ, ಹಾ.
ಸೂರನಾದವರು ಏರಿ ಬಂದರೆ ತೋರುವೆವು ನಮ್ಮ ಬಾಹುಬಲ ಬಂದ ಈ ರಣರಂಗದ ಮೇಲೆ ನಮ್ಮ ಕಣ್ಣ.
ಹಾ.
ಆಚಾರ್ಯರೇ,
ಬಾಲಕ,
ಹೊಟ್ಟೆಯನ್ನಿಕ್ಕಿಸಿ ಗಂಟಲವರಿಗೆ ತಿನ್ನುವ ಬಂಟತನವೊಂದಲ್ಲದೆ ನಿನ್ನಂತವರಿಗೆ ಯುದ್ಧದ ತಂಟೆ ಏಕೆ? ಆಚಾರ್ಯರೇ,
ಎಲೇ ಬಾಲಕ,
ಕುಲ ಕಂಟಕನಾದ ಕೌರವನ ತಂಟೆಯಂತದಿಸಿ ಪೆಂಟೆಯಂ ಬಿಟ್ಟರೆ ದ್ರೋಣ, ದ್ರೋಣ, ಮುಂದೆ ನಿನ್ನಗೆ ಸುಖ ಉಂಟಾಗುವುದಲ್ಲದೆ ಎನ್ನ ತಂಟೆಗೆ ಬಂದರೆ ನಿನ್ನ ಧನಸ್ಸು ಶಾಸ್ತ್ರ ತುಂಡಾಗುವಂತೆ ಬಂದಿದ್ದು ನೋಡ ಎನ್ನ ಸರದಾರಿ.
ಎಲೇ ಹದಮ, ಹಾ.
ಸುಮ್ಮನೆ ನಡಿ, ನಿನ್ನ ಪಂಚಾಂಗದ ಗಂಟನ್ನ ಬಗಲಲ್ಲಿ ಇಟ್ಟುಕೊಂಡು. ಆಚಾರ್ಯರೇ, ತಿರುಗಿ ನೋಡದಂತೆ ಹಿಂದಕ್ಕೆ ಜಾರಿ
ಎಲೇ ಬಾಲಕ, ಎಲೇ ಹದಮ,
ಎನ್ನ ತಂಟೆಗೆ ಬಂದರೆ ನಿನ್ನ ಧನಸ್ಸು ತುಂಡಾಗುವಂತೆ ಬಂದಿದ್ದು ನೋಡ ಸರದಾರಿ. ಸುಮ್ಮನೆ ನಿನ್ನ ಪಂಚಾಂಗದ ಗಂಟನ್ನು ಬಗಲಲ್ಲಿಟ್ಟುಕೊಂಡು ನಡಿ ನಡಿ ಆಚಾರ್ಯ. ತಿರುಗಿ ನೋಡಿದರೆ ಇರಿಸಬ ಪರವರ್ತಿದ್ದಾರೆ.
ಎಲೇ ಹದಮ, ಜಾಗ್ರತೆಯಿಂದಕ್ಕೆ ಸಿದ್ಧನಾಗಲೆಲ ಹದಮ.
ಆಚಾರ್ಯರೇ, ಬ್ರಾಹ್ಮಣ. ಅಹೋ ಆಚಾರ್ಯರೇ, ಸಾವು ತಕ್ಕ ವೆಚ್ಚವನ್ನು ಓದಿದಂತ ಸ್ವಚ್ಛವಾದ ನುಡಿಗಳು ಈ ಎತ್ತರವಾದವ ಇಲ್ಲವೇ ಭೋಜನ ಸಾವಿಗೆ ಸೇರಿದವೆ. ಬಲ ಬಲರಾಯಲ ಸಾರಥಿ ಮೆಕ್ಕಳವಾದ ಅತಿರಥನನ್ನು ಕುಕ್ಕಿ ಅವರ ಮಾಡಿದನು.
ಭೋಗದೆ. ಹಾ.
ಸಾರಥಿ, ಒಕ್ಕರಿಸುತ್ತ ಬರುವ ಮತ್ತಾವರಿದ್ದರವರ ಮುಂಭಾಗಕ್ಕಿರದ ಒಬ್ಬರು ಸಾರಥಿ ಜಾಗೃತಿ.
ತಮ್ಮಿಷ್ಟವಂತಾಗಲ ದೇವ.
ಆಯ್ತಲ್ಲ, ಅದಿಂದಾದ್ರೆ ಹೆಸರು ಪಟ್ಟಂತೇನೋ ಸದೆ.
ಕಂಟಿನ್ಯೂಸ್.
ಅಯ್ಯೋ ಚಿತ್ತ ಸ್ವರೂಪನಂತೆ ಹೊಪ್ಪುವ ಪುತ್ರ ಲಕ್ಷಣಾದಿಗಳಿರ ಹೆತ್ತ ಜನನಿ ಜನಕನಂ ಕರ್ಣಂ ಬಿಟ್ಟು ಇಂದಿನ ಹೊತ್ತಿಗೆ ನಿರ್ಭಾಗ್ಯವನ್ನು ಮಾಡಿ ಹೋದಿರ. ಮತಿವಂತಳಾದ ಭಾನುಮತಿಗೋ ಹಿತ ಭಾನಲೇ ಸುತನಾದನಂದು ಕೇಳಿದರೆ ನಾನು ಏನೆಂದು ಹೇಳಲಿ? ನಿಮ್ಮ ಮರಣದ ವರ್ತಮಾನವನ್ನು ಕೇಳಿದರೆ ಅಯ್ಯೋ ಎಂದು ಕುತ್ತಿಗೆ ಮೇಲೆ ಬಿದ್ದು ಉರುಳಾಡುವ ಸತಿಗೂ ದುಃಖವನ್ನು ಹೇಗೆ ಶಾಂತಿ ಮಾಡಲಿ? ಎಂಥ ಪುತ್ರ ಶೋಕಾಗ್ನಿ ಎಂಬ ಬಾವಿಗೆ ಈ ದ್ರೋಣನೆಂಬ ಮುದಿ ಕಾಳಿಯು ಕಾರಣವಾಗಿ ಕುಳಿತನು. ಅಹೋ ದ್ರೋಣರೇ,
ಯಾರು ಅಸಲು ಮೈಕ್ లేదు. ಎಲೆ ಅಹೋ ಆಶ್ಚರ್ಯ.
ಅಹೋ ದ್ರೋಣರೇ, ಎಲ್ಲ ಮಕ್ಕಳನ್ನೆಲ್ಲ ಹಾಳು ಮಾಡಿ ಬಿಟ್ಟಿಸಿದೀಗ. ಅಹೋ ದ್ರೋಣರೇ, ಕಾಳಕದೋಳ ಅಭಿಮಾನನೆಲ್ಲ ಸಿಳ್ಳರ ಮಕ್ಕಳನ್ನೆಲ್ಲ ಹಾಳು ಮಾಡಿ ಬಿಟ್ಟಿಸಿದೀಯಾ.
ಎಲೈ ಸುಯೋಧನ,
ಸುಮ್ಮನೆ ತಾವು ಕೇಳಿದ ವಾಕ್ಯ ದೃಢತ್ವ ವ್ಯರ್ಥವಾಗಿತು. ನಿಮ್ಮ ಬಲದ ಸೈನ್ಯವೆಲ್ಲ ನುಗ್ಗು ಮಾಡಿಸಿದಿರ. ಒಕ್ಕ ಮನೆಗಳೆಲ್ಲ ಬೊಕ್ಕ ಸೊದಗಿನ ಒಳಗೆ ಎಲ್ಲ ರಕ್ಕನೆಲ್ಲ ಕಳೆದುಕೊಂಡೆನು. ಅಹೋ ಆಚಾರ್ಯರೇ, ತಂದೆ ದಿಕ್ಕಿಲ್ಲದಂತೆ ಮೃತ್ಯು ದೇವತೆಗೆ ತುತ್ತು ಮಾಡಿಕೊಟ್ಟು ಬಿಟ್ಟರೆ ಭಕ್ತರಾಗಿ ತಂದು ಪಾಂಡವರ ಪುಣ್ಯಕ್ಕೆ ಹೀಡಿರವೆಂದು ನಾನು ಮಾತ್ರ ತಿಳಿದುಕೊಂಡೆನು.
ಓ ಸುಯೋಧನ,
ಅಹೋ ಆಚಾರ್ಯರೇ, ನಿಮ್ಮನ್ನ ಕಟ್ಟಿಕೊಂಡು ನಿಮ್ಮನ್ನು ನಂಬಿ ಅವರೊಡನೆ ಹಗೆಯನ್ನು ಕಟ್ಟಿಕೊಂಡಿದ್ದು ನನ್ನದು ಮಾತ್ರ ಮೂರ್ಖತನವು.
ಓ ದುರ್ಯೋಧನ,
ಇಂದಿಗೆ ಎಲ್ಲ ಮಕ್ಕಳನ್ನೆಲ್ಲ ಋಣ ತೀರಿ ಹೋಗಿತ್ತು. ನಿಮ್ಮಂತ ಧೀರರಿದ್ದರೆ ಜಿಲ್ಲೆಯ ನ್ಯಾಯ ಒದಕನ.
ಅಹೋ ಸುಯೋಧನ,
ಅಹೋ ಆಚಾರ್ಯರೇ,
ಯಾತಕ್ಕಾಡುವೆಯೋ ಇಂಥ ಕಠಿಣದ ಮಾತು?
ಅದು ಏನಾದ ಆಚಾರ್ಯರೇ? ಫಲವಲ್ಲ ಹಾಳಾಗಿ ತಂದು ಗೋಳಾಡಿದರೆ ಕೋಳನಂತೆ ಬಾಯಿ ತಲ್ಲಕೊಂಡು ನಿಂತಿಗಲ್ಲ ದ್ರೋಣ, ಸರ್ವ ಐಶ್ವರ್ಯವೆಲ್ಲ ಹಾಳು ಮಾಡಿದ ಪ್ರವೀಣ.
ಅಹೋ ಸುಯೋಧನ,
ಅಹೋ ದ್ರೋಣರೇ,
ನಿನ್ನ ಪ್ರಾಣವ ಕಂಠದಲ್ಲಿ ಸಿಲುಕಿದರೆ ಗಟ್ಟಿಯಾಗಿ ಬಾಯಿ ಮುಚ್ಚಕೋ, ಎತ್ತ ಹೋಗುವುದಿಲ್ಲ.
ಆಹೋ ದ್ರೋಣರೇ, ನಿಮ್ಮದೇನು ಹೋಗಿತ್ತು?
ಅಹೋ ಸುಯೋಧನ, ಹಾ.
ನಿಮ್ಮಂತ ಭಂಡರನ್ನು ನಂಬಿದಕ್ಕೆ ಎಲ್ಲ ಪ್ರಾಣಗಳು ಮಾತ್ರ ಕಂಠದಲ್ಲಿ ಸಿಲುಕಿರುವುದು.
ಅಹೋ ಪೃಥ್ವಿಪತಿಯಾದ ಕುರುಭೂಪತಿಯೇ,
ಅಹೋ ಸೈನಾಧಿಪತಿ,
ತಾತ್ತು ನಿನ್ನ ಪುತ್ರರು ಮೃತ್ಯು ಹೊಂದಿದರಂದು ಮನದೊಳು ಉತ್ಕೃಷ್ಟತರವಾದ ಶೋಕವನ್ನು ಬಿಡು. ಅವರವರ ಕರ್ಮನುಸಾರ ಅವಶ್ಯ ಪರಿಮಿತಿ ಇದ್ದ ಮೇರೆಗೆ ವಿಧಿಲಿಖಿತವನ್ನು ಅಳಕಿಸಿ ಹೆಚ್ಚಿಗೆ ಬರೆಯಲು ಯಾರಿಗೆ ಸಾಧ್ಯವಿಲ್ಲ. ಅಹೋ ಸುಯೋಧನ, ಆದರೆ ಅತುಲಿತ ಪರಾಕ್ರಮಿಗಳಾದ ಅತಿರಥರನ್ನ ಗತಿಗಡಿಸಿದ ಪಾರ್ಥನ ಸುತನು ಸಾಮಾನ್ಯದವನಲ್ಲ.
ಆಚಾರ್ಯರೇ, ಹ ಅಹೋ ಆಚಾರ್ಯರೇ,
ಕುರುಭೂಪತಿಯೇ, ಈವನೊಡನೆ ಕಾಳಗವನ್ನೆಸಗಬೇಕಾದರೆ ಅಸುರಾರಿತ್ರಿ ದಶರಗೂ ಸಾಧ್ಯವಿಲ್ಲ.
ಬಹಳ ಅಹೋ ದ್ರೋಣರೇ,
ಸುಯೋಧನ, ಭೋಜ ಬಲೋರ್ತಂಡನಾದ ಗಾಂಡಿವೆಯ ಮೂರು ಲೋಕದ ಗಂಡನೆಂದೆಸರು ಪಡೆದಿದ್ದರೆ ಈ ರಂಡ ಗಂಡನ ಭೂಮಂಡದಲ್ಲಿ ಇರುವ ಗಂಡುಗಲೆಗಳೆಲ್ಲ ಗಂಡುಗಲೆಗಳಿಗೆಲ್ಲ ಗಂಡನಂದ ಕಾಲ್ಪಂಡಿ ಎಂದರಿಸಿತಕ್ಕವನು. ಓಹೋ ಸುಯೋಧನ,
ಆಚಾರ್ಯರೇ,
ಇವನೊಡನೆ ಖಂಡನದೊಳಗೆ ತಂಡದಾರನು ಮುಕುಂಡ ಹೋದರೆ ಹಿಂಜರಿಯದ ವೀರ ಮಂಡಿಯನ್ನೇರಿ ಸಮದಂಡಗಾಗಿ ಕೋದಂಡದಿಂದ ಮಾತನಾಡುವ ಚಂಡ ಪ್ರಚಂಡನು.
ಹ
ಪಡವೆ ಪತಿ,
ಸೈನಾಧಿಪತಿ,
ಇವನ್ಯಾವ ಹುಡುಗನನ್ನಂ ಕಂಡ ಕ್ಷಣವೇ ಕಡಿಗಣ್ಣಿನೊಳೆ ಕಿಡಿಗಳನ್ನು ತೋರಿಸುತ್ತ ಧನುವಂ ಜೋಂಗೊಂಡು ದ್ರೋಣರೇ ಭೋಜನ ಮಾಡಿ ಬಂದ್ರಂತೆ ನಿರ್ಭಯದಿಂದ ಮಾತನಾಡಿಸುವನು.
ಹ ಓ ಸೈನಾಧಿಪತಿ,
ಪಡವೆ ಪಾಲನೆ, ಕಟುಗಲಿಯಾದ ಕರ್ಣನನ್ನು ಕೈಗುಂದಿಸಿದನೋ, ಬಲ್ಯದನಾದ ಶಲ್ಯನ ಶಕ್ತಿಯನ್ನು ನಿಲ್ಲಿಸಿದನೋ, ನಿಪುಣರಾದ ಕೃಪಾಚಾರ್ಯರನ್ನು ಕಳವಳಿಕೆ ಎಂಬ ಕಂಪಡಿಸಿ ಕಳ್ಳಿ ಸುಯೋಧನ, ಅತುಲಿತನಾದ ಅಶ್ವತ್ಥಾಮನಿಗಿದ್ದರೆ ಆ ಧೈರ್ಯ ಬರುವಂತೆ ಮಾಡಿದನು, ದುಶ್ವಾಸನಿಗಿದ್ದರೆ ಶ್ವಾಸ ನಿಲ್ಲುವಂತೆ ಮಾಡಿದನು.
ಹ ಆಚಾರ್ಯರೇ, ಹ ಹ ಬಹಳ ಓ ಆಚಾರ್ಯರೇ,
ಸುಯೋಧನ, ನನಗಂತ ಹೇಳುವುದೇನೋ, ನಿನಗಂತೂ ಮೊದಲೇ ಪ್ರಾಯಶ್ಚಿತ್ತವನ್ನು ಮಾಡಿರುವನು.
ಹ ಓ ಸೈನಾಧಿಪತಿ,
ಪೃಥ್ವಿಪತಿ, ಇವನು ನಮಗೆ ಶತ್ರವಾಗಿ ಬಂದಿಲ್ಲ, ತ್ರಿಲೋಕವನ್ನು ತುತ್ತ ಮಾಡಿ ನಿಂಗವದಕ್ಕೆ ಬಂದ ಮೂರ್ತಿ ದೇವತೆಯಂತೆ ತೋರಿವನು.
ಹ ಹ ಓ ಆಚಾರ್ಯರೇ,
ಸುಯೋಧನ, ಇವನಿಗಿರುವುದ 14 ವರ್ಷ, ಇವನ ಹೃದಯದೊಳ ಹಡಗಿರುವುದ ದೀಕ ಪೌರುಷ, ಇವನನ್ನು ಸಣ್ಣ ಹುಡುಗನನ್ನುವುದೇ. ಸುಯೋಧನ, ನಾವಿನ್ನು ಸುಮ್ಮನಿದ್ದರೆ ನಮ್ಮ ಸೈನ್ಯವೆಲ್ಲ ಮಣ್ಣು ಪಾಲು ಮಾಡಿ ನೀಡುವನು ಧರಿನೇಶನೇ.
ಓ ಆಚಾರ್ಯರೇ,
ನೀನು ದಿಕ್ಕು ತಪ್ಪಿದವನೆಂತ ದುಃಖಿಸಬೇಡ.
ಹ
ನಿನ್ನ ಪುತ್ರರನ್ನ ಕಿಸಿದ ಈ ಚಿಕ್ಕ ಬಾಲಕನಿಗೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡುವನು ಕುರುಭೂಪತಿ. ನೋಡಿ ಎಲ್ಲ ಸಹಸ್ರದಲ್ಲಿದೆ.
ಓಹೋ ಬಡ
ಏನಪ್ಪ?
ಓಹೋ, ತಮ್ಮ ಸಹಸ್ರದಿಂದಲೇ ಲಕ್ಷಣಾದಿ ಪುತ್ರರನ್ನು ಮಾತ್ರ ಅಂತಿಮ ಪ್ರವಾಸ ಮಾಡಿಸಿದರು ಮತ್ತು ಸೈನ್ಯದ ಭಾರವಲ್ಲ ನಿಮಗೆ ತಕ್ಕಂಡು 10 ಸಂಜಾತರಿಂದ ಲಯ ಮಾಡಿಸಿದರೆ.
ಕಾರಣ ಉಪಶಾಂತಿಯಂ ಬೇಡುವುದಕ್ಕಾಗಿ ಬಲಜಾಣನಾಗಿ ತೋರುವರು ದ್ರೋಣ. ಮತ್ತೊಮ್ಮೆ ಹೇಳಿ ಕೇಳಿರಿ ಓ ಕಾರಣ.
ಯಕ್ಷ ರಕ್ಷಗಣಾದಿಗಳ ಪಾಂಡವರ ಪಕ್ಷ ವಹಿಸಿದ್ದಕ್ಕೆ ಬಂದರಿಂಜರಿಯದೆ ನಿರ್ಲಕ್ಷ್ಯದಿಂದ ಕಾದಾಡುವಂತ ಕಲಿವಿಕ್ರಮನಾದ ಅರ್ಕ ಸಂಭವನೆ.
ಆಹೋ ಸುಯೋಧನ,
ಸೇನಾಧ್ಯಕ್ಷನ ಹೇಳುವ ನುಡಿಯನ್ನು ಕೇಳಬೇಗನೆ.
ಅಹೋ ಆಚಾರ್ಯರೇ, ಆಚಾರ್ಯರೇ, ಹೇಗೆಂದರೆ ಆಚಾರ್ಯರೇ,
ಕರ್ಣ, ಅದು ಏನೆಂದರೆ ಪಕ್ಷವಾಹನನ ಸಹೋದಾರಿಯ ಮಗನಾದ ಅಭಿಮನ್ಯುವೆಂಬ ದಕ್ಷಿಣವು ಇಂದಿನ ಅವಧಿ ನಮ್ಮ ಸೈನ್ಯವೆಂಬ ಪಕ್ಷಗಳ ಸಮೂಹದಲ್ಲಿ ಗಿಡಗ ನರಿಗದಂತ ಕುರುಪಡಿಯನ್ನು ಹೊಡೆದು ಕೆಡಿಸಿದನು.
ಹ ಹ ಅವ ಆಚಾರ್ಯರೇ,
ರವಿಸುತ್ತಾನೆ. ಕಡು ಪರಾಕ್ರಮಿಗಳೆಂಬ ಷಡು ರಥಗಳನ್ನು ನಿಮ್ಮಿಟ್ಟಿಸಿ ಅಘೋರ ತರಮಾದ ಸಿಂಹಧ್ವನಿಯನ್ನು ಮಾಡುತ್ತ ಊರು ನಿಂಗವ ಮಾರಿಯಂತ ನಮ್ಮ ಸೈನ್ಯ ಬಲವನ್ನೆಲ್ಲ ಹತ್ತಿಸಿದನು.
ಹ
ಅದೇ ಇವನನ್ನ ಹಾಗೆ ಬಿಟ್ಟರೆ ನಮಗೆ ಮುಂದೆ ಸುಲಭವಲ್ಲ.
ಅವ ಆಚಾರ್ಯರೇ, ಹ ಹ ಯಾತಕ್ಕೆಂದರೆ ಆಚಾರ್ಯರೇ,
ಅದು ಯಾತಕ್ಕಂದರೆ ರೋಗಶೇಷ, ಋಣಶೇಷ, ಶತ್ರುಶೇಷ ಬಲಿಗೆ ಬಿಟ್ಟರೆ ಮುಂದೆ ಅದು ನಮಗೆ ಹಾನಿಯಲ್ಲವೇ?
ಹ ಹ ಯಾತಕ್ಕೆ ಆಮೇಲೆ ಆಚಾರ್ಯರೇ, ಆಚಾರ್ಯರೇ,
ಕರ್ಣ, ನಾವೆಲ್ಲರೂ ಕೂಡಿಕೊಂಡ ಕರ್ಕಸಮಾದ ಎಷ್ಟು ಬಾಣಗಳನ್ನು ಬಿಟ್ಟರೋ ಈ ಕಡೆ ಮಾಡಿ ಒಕ್ಕಲಿಕ್ಕ ಮೇಲಕ್ಕೆ ಬರುವನು.
ಹ ಹ ಆಚಾರ್ಯರೇ,
ಕರ್ಣ, ಇವನಂತ ಮಕ್ಕ ಮಾರಿಯೋ ತಿಳಿಯದು.
ಹ ಆಚಾರ್ಯರೇ,
ರವಿಸುತ್ತನೆ. ಈ ಅಭಿಮಾನ್ಯುವಿನ ಮುಂಭಾಗದೋಳಿ ನಿಂತಿದ್ದ ಮಾಡುವುದು ಯಾವತ್ತ ದೇವತ ಕದಂಬಕ್ಕೋ ಸಾಧ್ಯವಿಲ್ಲ.
ಹ ಆಚಾರ್ಯರೇ,
ಓ ಕರ್ಣ, ಆದ ಕಾರಣ ಇವನ ಕರಂಬುಜದೋಳೆ ಮೆರೆಯುವ ಕೋದಂಡವನ್ನು ಮಾತ್ರ ನೀನು ಎಂಭಾಗದಲ್ಲಿ ನಿಂತು ಧನುಸನ್ನು ಖಂಡಿಸಿದರೆ ಆಗ ಅವನ ಮುಂಭಾಗದೋಳೆ ನಿಂತು ಯುದ್ಧ ಮಾಡಿ ಜಯಿಸಬಹುದು.
ಹ ಹ
ಹೆಂಗಂತ
ಅಹೋ ಕರ್ಣ, ತತ್ತ ಕಾರಣ ಅವನ
ಆಚಾರ್ಯರೇ,
ಅಲ್ಲಿ ಹೆಂಗಂತ
ಕೋದಂಡವನ್ನೇ ನೀನು ಬಹು ಶೀಘ್ರವಾಗಿ ಒಡೆಯಬೇಕಾದೆಯಾ? ಇದೇ ಅವನನ್ನು ಒಡೆಯುವುದಕ್ಕೆ ತಕ್ಕ ಸಮಯ.
ಹ ಅಹೋ ಬಿಂಗದಿಂದ ಇರುವ ಮಂಕು ಮಜ ಎಂಬರಿಪ ಸುಂಕಲವನ್ನು ಸುರುಚ ಟೆಂಕಡ ದಿಕ್ಕಿಗೆ ಅಧಿಕಾರಿಯಾದ ಕಾಲಕಿಂಕರ ಪಂಕಜಕ್ಕ ಸಾಧನ ಪಡೆದ ರಣ ಭಯಂಕರ ವಿಕ್ರಮ ಎಂತ ಮಾತನ್ನು ಬೆಳೆದ್ರೆ ಅಹೋ ದ್ರೋಣರೇ,
ಏ ಸಾಕ ಬಾರ.
ಅಹೋ ಕರ್ಣ,
ಶಂಕರನಿಗೆ ಕಿಂಕರನಾಗಿ ಪಾತ ಪದಾಸ್ತ್ರವನ್ನ ಪಡೆದ ಪಾರ್ಥನಿಗೆ ಸಮಾಂಕಿತನಾಗಿ ವೀರ ಕಂಕಣ ಧರಿಸಿ ರೌದ್ರಾಂಕಿತ ಇಂದ ಆಳುವುದಕ್ಕೆ ಸುದ್ದಿಯನ್ನು ಬೇಳುವುದಕ್ಕೆ ನೀವೇನು ಮಕ್ಕಳೆಲ್ಲದವರೇ ಹೇಗೆ?
ಅಲ್ಲ ಬಾಯ್, ಎರಡು ಮಾತಾಯ್ತು.
ಆಚೆ ಅಲ್ಲಿ ಮಾತು ಹೇಳೋದು ಸುಮ್ಮನೆ ಮಾತಾಡ್ಬಿಟ್ಟಾಗ ಎತ್ತ ನಿನ್ನ ಮಾತು ಎತ್ತಲ್ಲ.
ಅಹೋ ಕರ್ಣ, ಅಹೋ ಅಹೋ ಕರ್ಣ,
ನಿಮ್ಮ ಬಾಲಕನಿಗೆ ತಕ್ಕ ಉಪನ್ನ ಮಾಡಿ ಕಲ್ಲು ತನಕ ನಿಮ್ಮ ಮಕ್ಕಳು ಮಾತನ್ನು ಹೇಳುವುದೇ.
ಹಾ ಅಹೋ ಕರ್ಣ,
ಆಚಾರ್ಯರೇ, ಚೋಣಿ ಅವನ ಎತ್ತ ತಂದೆ ಹಣಕ್ಕೆ ಕಲ್ಲಾಕಿರಿ.
ಹ
ದ್ರೋಣ ಹಸುಗುರುಜನ ಮೋಸಗೊಳಿಸಬೇಕೆಂಬುದು ಯಾತಕ್ಕೆ ಹುಟ್ಟಿದ್ದೋ ಇಂಥ ದುರ್ಗುಣ.
ಅಂಬುಜಾಪ್ತನಾದ ಸೂರ್ಯ ಸಂಭ
ಟೈಮಿಲ್ಲ, ಟೈಮಲ್ಲಿ ನೋಡ್ತೀವಿ.
ಹೇಳಮ್ಮ, ನೀನು
ನಂದನ, ನಾನು ಎಷ್ಟು ಹೇಳಿದರೂ ಬಿಡಲಿಲ್ಲ ನಿನ್ನ ಅಂಧಕಾರದ ಜ್ಞಾನ.
ಆಚಾರ್ಯರೇ, ಹಾ
ಜಯ ಅಪಜಯಗಳು ಯಾರಿಗೂ ಸ್ಥಿರವಲ್ಲ, ಕೇಳಿ ಎಲೈ ಸೋನ.
ಹೇಳ್ತೀನಿ ಇವ್ರು.
ಹಿಂದಕ್ಕೆ ಭೀಮತನಯನಾದ ಘಟೋತ್ಕಚನೊಡನೆ ಜನಿನೆಯಾದ ಸುಭದ್ರೆಯ ದುಃಖವನ್ನು ನೋಡಲಾರದ ಘಟೋತ್ಕಚನ ಸಂಜೀವದ ಮಣಿಯನ್ನು ತಂದು ಕೊಟ್ಟನು. ಪ್ರಾಣದಾನ ಹಾಗೆಲ ಮರ್ತ್ಯ ಎಲೈ ಮತಿಹೀನನೇ, ಆರ್ಯರಥ ಕೇಳು ಎಲೈ ಕೋಣ.
ಆಚಾರ್ಯರೇ,
ಬಾಳಿರ ಈ ಯುದ್ಧದೋಳಿ ನಿನ್ನ ತನುವನ್ನು ಸಹಸ್ರ ತುಂಡಾಗುವಂತೆ ಒಡೆಯದಿದ್ದರೆ ಬಾಳಿರ ಅಳಿರ ಹಾಲೆಲ್ಲ ಈ ಕುಲಶ್ರೇಷ್ಠ ದ್ರೋಣನೆಂಬ ಹೆಸರಾತಕ್ಕೆಲ ಅಭಿಮನ್ಯವೆಂಬ ಮಂದಮತಿ ಯುದ್ಧಕ್ಕೆ ನಿಲ್ಲ ಜಾಗ್ರತೆ.
ಅತಿ ಜಾಗ್ರತೆಯಿಂದ ಬೆಚ್ಚಕ್ಕೆ ನಿಲ್ಲಲಾಯ ಬ್ರಾಹ್ಮಣ.
ಬಿಲ್ ಬಿಲ್ ಬಿಲ್
ಬಳಿ ಬಳಿರಿಯಲ ಸಾರಥಿ
ಬೋಬದೆ.
ಬಳಿ ಬಳಿರಿಯಲ ಸಾರಥಿ ಹಿರಿಯನ ಆಶ್ಚರ್ಯದ ರೀತಿ
ಹ
ಕರದಲ್ಲಿದ್ದ ಧನವನ್ನು ಖಂಡಿಸಿದ ರಾಮನ ಹಿಂದಿರುಗಿ ನೋಡುವೆನು.
ಹ
ಬಂಡ ಯಾವ ಸರಿಸಂಧಾನವಿದು?
ನಾನು
ಜಗದಲ್ಲಿ ಬಲ್ಲಿದ ಬಿಲ್ಲಾಳ ನೀನಲ್ಲ. ಇಂಥ ಧನುರ್ವಿದ್ಯೆಯನ್ನು ದಾವ ಗುರುವಿನ ಮುಖಾಂತರ ಸಾಧನೆ ಮಾಡಿದೆ. ಎಲ್ಲ ಈ ಪ್ರಶ್ನೆ, ಇಂಥ ರಂಡ ಕೆಲಸ ಮಾಡುವುದಕ್ಕೆ ಎಷ್ಟು ದಿನದಿಂದ ಶ್ರಮಪಟ್ಟಿ ಹಿಂದೆ ನಿಂತ ಕರದಲ್ಲಿರುವ ಕಾರ್ಮಕವನ್ನು ಖಂಡಿಸಿದನ. ಇಂಥ ಮೋಸವನ್ನು ಮಾಡುವುದಕ್ಕಿಂತ ಕಾಶಿಗೆ ಆಸೆ, ಇಂಥ ಮೋಸವನ್ನು ಮಾಡುವುದಕ್ಕಿಂತ ಕಾಶಿಗೆ ಆಸೆ ಪಡುವ ವೇಷ ಸ್ತ್ರೀಯರಿಗೆ ದಾಸನಾಗಿ ಹತ್ತಿರಕ್ಕೆ ಬರುವ ವೀರಪುರುಷರಿಗೆ ಆಸೆಗಾಸೆಗೆ ಇರುವುದಲ್ಲೇ ಸಲ್ಲವೇ? ಕುಲಗೇಡಿ, ಇಂಥ ರಂಡ ಕೆಲಸ ಮಾಡುವುದಕ್ಕಿಂತ ಗಂಡು ಗವಿಗಳ ಮುಂದೆ ಮುಖವನ್ನು ತೋರದ ಬಂಡವಾಗಿ ಒಂದು ಗುಡ್ಡನ್ನಾದ ಪ್ರಾಣ ಬಿಡುವುದಲ್ಲೇ ಸಲ್ಲವೇ? ಪ್ರಶ್ನೆ ಪರಮ ಪಾಪಿಷ್ಟ.
ಎದ್ದು ಎದ್ದು ಎದ್ದು.
ಅಯ್ಯೋ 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 ದ್ರೋಣ, ಮೆಲ್ಲದಾಗಿ ಕುಳಿತಿರುವಲ್ಲೋ ಮೋಸದ ಪ್ರಾಣ ಬಿಟ್ಟರೆ ಸನ್ಮುಖದಲ್ಲಿದ್ದು ಪ್ರಾಣವನ್ನು ಅದರ ಕೊಡುವನೆಂದು ನಿನ್ನ ಹಣಕ್ಕೆ ಅಡನೆ ಹೊಡೆದುಕೊಂಡನಲ್ಲೋ ದ್ರೋಣ.
ಅಹೋ ಕರ್ಣ, ಹಾ. ಹಾ. ಹಾ.
ಏನು ಹರಿಯದ ತಗಡಿನ ಹಿಂಬಲ್ ತನ ಕರೆದರೆ ದುರದಿರದು ಬತ್ತದ ಪರಿಪರಿಯಿಂದ ಬೇಡಿಕೊಂಡನಲ್ಲೋ. ತಟ್ಟನೆ ನತ್ತಿಗೆ ಮೇಲೆ ಒಂದು ಪೆಟ್ಟ ನಿಟ್ಟ ಕಾಲಕ್ಕೆ ಎಲ್ಲ ಶಕ್ತಿ ತಕ್ಕದು. ಶ್ರೇಷ್ಠನಾದ ಕೌರವರು ಎನ್ನ ಮೇಲೆ ನಿಷ್ಠುರಗೊಂಡರು ಚಿಂತೆ ಇಲ್ಲ. ಪುಟ್ಟಿ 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 ಪುಟ್ಟ ಅನ್ನಂತಿದ್ದ ನಿನ್ನ ಹೊಟ್ಟೆ ಮೆಟ್ಟ ಸೆಳೆದ ಎನ್ನಗೆ ಉತ್ಕೃಷ್ಟ ತರವು ಕೋಪ ಸಾಧ್ಯವೇ? ಜಡಮದ ಊರಗನಗಳಿಂದ ನನ್ನನ್ನು ರಣ ಎಡೆಯುತ್ತಿದ್ದೀರಿ. ದೇಹಿ ಎಂದವರಿಗೆ ಪ್ರಾಣವನ್ನಾದ್ರೂ ಕೊಡು ಪ್ರಾಣಕ್ಕೆ ಏನೇ ಮೋಸ ಮಾಡಿದೆ. ಇನ್ನಾದರೂ ನಿನ್ನ ಮನಸ್ಸಿಗೆ ತಣ್ಣಗಂತ ದ್ರೋಣ, ಎನ್ನಗೆ ಮಾತ್ರ ಮೋಸ ಅಪಕೀರ್ತಿಯ ಸಂಪೂರ್ಣ.
ಅಹೋ ಕರ್ಣ,
ಆಹೋ ಆಚಾರ್ಯರೇ,
ಎನ್ನದೇನು ಹೋಗುವುದು ಸಾಮ್ರಾಜ್ಯವು? ವಸುದೇಶನಾದ ಕೌರವನ ಸೈನ್ಯ ಒಳಿದು ಹೋದರು ಎನ್ನಗೆ ಬಂದ ವ್ಯಸನವೇನೋ? ಓ ಕರ್ಣ,
ಆಚಾರ್ಯರೇ,
ರಾಜ್ಯ ಕಾರ್ಯಗೋಸ್ಕರ ನಿನಗೆ ಮೊದಲೇ ಬೇಡಿದನಲ್ಲದೆ ಎನ್ನ ಕಡೆ ತಪ್ಪೇನಿದೆ ಕರ್ಣ ಭುವನವರ್ಣ?